ಅವ ದಗದ.
ಹೌದು.
ಇವೆಲ್ಲ ಗಪ್ಕೊಂಡು ಹೋಗ್ಕನಾತರ ಕರೆ, ಅವ್ನು ಒಳಗೆ ನಾವು ಗಪ್ಕೊಂಡು ಹೋಲಾಗ್ಯಾನ.
ಹೌದ.
ಯಾಕಂದ್ರ ಅನುಶಯ ಸ್ವತಃ ಮಾಡಿಲ್ಲ.
ಇಲ್ಲ.
ಯಾವಾಗ ಅತ್ರಿ ಋಷಿ ಪಾದ ತೀರ್ಥ ತಂದ ಬ್ರಹ್ಮ ವಿಷ್ಣು ಮಹೇಶ್ವರ್ಗ ಹೊಡೆದಳು ನೋಡು.
ಅವಾಗ
ಅವಾಗ ಮೂರು ಮಂದಿ ಕೂಸಾದಳು. ಅವಾಗ ಈಕ ಕೂಸನ ಮಾಡಿ ಆಡಿಸಾಳ.
ಅನುಶಯನ ಮನ್ಯಾಗ ಎಷ್ಟ್ ದಿನ ಇದ್ದಿರ್ತಾಳ?
ಹೇಳ್ರಲ್ಲ. ಹಾ.
ಎರಡು ಹಗಲಿ ಎರಡು ರಾತ್ರಿ ಇದಾರ ತಂಗಿ ಅಲ್ಲಿ.
ಹೌದು ಹೌದಲ್ಲ.
ಹೌದಿಲ್ಲ?
ನಾ ಹೋಗುತ್ನಾಗ ಹೇಳ್ಬೇಕಂದಿಲ್ಲ, ಯಾಕೆ ಇಲ್ಲೇ ಹೇಳ್ಬಿಟ್ಟಿನಿ.
ತೊಟ್ಲ ಯಾಕಡೆ ಮಾಡ್ಯಾರ, ಯಾಕಡೆ ಮಾರ್ಯಾಗ ಕಟ್ಟಿದ್ರು?
ಯಾಕಡೆ ಮಾರಿ ಕಟ್ಟರು ಅಂತ ಕೇಳ್ತಾಳು. ಉತ್ತರಕ್ಕ ಮತ್ತು ದಕ್ಷಿಣಕ್ಕ ಮುಖ ಮಾಡಿ ಕಟ್ಟಾರು.
ಹೌದ.
ಉತ್ತರಕ್ಕ ದಕ್ಷಿಣಕ್ಕ ತೂಗ್ಯಾರ ಅದನ್ನ.
ಹೌದು.
ಮತ್ತಿನ್ನ ಏನೇನು ಕೇಳ್ತಾಳ ಅದನ್ನೆಲ್ಲ. ಹರೇ ಹಾ.
ಏನೇನು ಒಂದು ಹೋದ್ರು ಲೋತಮ್ಮ.
ಏನಂದ ಹೋಗ್ಯಾಳು?
ಶಕ್ತಿದಿಂದ ಎಲ್ಲ ಆತತ್.
ಎಲ್ಲ ಮುಗದೈತಿ ಕರೆ, ಇನ್ನ ಶಕ್ತಿ ಅನ್ನೋದ ಬಿಡುವಳಕಿ. ಟೈಮ್ ಸೂರ್ಯ ಹೋಗಿ ಹೋದ ಕರೆ.
ಹೋದಕರೆ ಬಿಡ ಬಳತಮ್ಮ.
ಸೂರ್ಯ ಎದ್ದು ಮುನಿಗಿದ ಕರೆ, ಯಾಕೆ ಇನ್ನ ಶಕ್ತಿ ಅನ್ನೋದು ಬಿಡುವಾಳ ಮಾಸ್ತರ್.
ಅವ್ವ ಮಗಳ ಇಬ್ರು ಕೂಡ್ಯಾರ ಮತ್ತ.
ಅವ್ವ ಮಗಳ ಕೂಡ್ಯಾರು, ಏನೇನು ದನಿಗೆ ವಿಷಾರು.
ಹಾ.
ಏನು ಮಸಬಿನಾಳ ಊರಿಗೆ ಹೋಗುತ್ತಾನ ಶಕ್ತಿನ ಅಣ್ತಾರ ಅವ್ರಿನ.
ಹೌದು.
ಯಾಕಂದ್ರ ಮೂಗು ತೆಳಗ ಹತ್ತೈತಿ ಕರೆ.
ಹೌದ, ಮ್ಯಾಲ ಅವ್ರು ಇವ್ರು.
ಕುಸ್ತಿನ ಅಂತ ಆಗೈತೆ ನಾವ್ರಿ ಅವ್ರು.
ಹೌದು.
ಯಾಕಂದ್ರ ಮೂಗು ಮ್ಯಾಲ ಇರ್ತೈತ್ಲಿ ಅದು.
ಅದಕ್ಕಾಗಿ.
ಅದಕ್ಕೆ ಕುಸ್ತಿನ ಅಂತ ಆಗೈತೆ ಅಂತ ಹೇಳ್ತಾರೋ.
ಹೌದ.
ಏರ್ಲಿ, ಯಾಕಂದ್ರ ಅದ್ನೇನು ಮಾತಾಡೋದು ಬೇಡ ಮಾಸ್ತರ.
ಹಾ.
ಈಗ ಕಮಿಟಿ ಅವ್ರ ಕಡೆ ಒಂದು ಮಾತು ಕೇಳ್ಬೇಕಾಗೈತಿ.
ಏನು ತಮ್ಮ?
ಯಾಕಂದ್ರ ಮುಂದೆ ನಮ್ಮದು ಕಾರ್ಯಕ್ರಮ ಐತಿ, ಚಿಕ್ಕೋಡಿ ತಾಲೂಕಕ್ಕೆ ಹೋಗ್ಬೇಕಾಗೈತಿ.
ಹಾ.
ಯಾಕಂದ್ರ ಕರಗಾಂವಕ್ಕೆ ಹೋಗ್ಬೇಕಾಗೈತಿ.
ಹೌದ.
ಅಲ್ಲೇಟಿ ವಿದ್ಯಾನ ಗಿರ್ ಅನಿಸ್ಬೇಕಾಗೈತಿ.
ಹೌದು.
ಯಾಕಂದ್ರೆ ಇವತ್ತು ರಾತ್ರಿ ಕಾರ್ಯಕ್ರಮ ಅದಾವು.
ಹೌದ.
ಇಬ್ಬರು ಕೂಡಿನ ಹೋಗ್ಬೇಕಾಗೈತಿ.
ಹಾ.
ನೀವು ದೈವದ ಎಲ್ಲಾರು ಕೂಡ್ರಿ ಅಂದ್ರೆ ಏನಾಕೈತಿ ಮಾಸ್ತರ?
ಹಾ, ನೀವು ಒಟ್ಟು ಹೇಳ್ರ.
ನೀವು ಒಟ್ಟು ದೈವದವರು ನಮಗಟ್ಟು ಸನ್ಮತಿ ಕೊಟ್ರಿ ಅಂದ್ರೆ ನಾವು ಅಲ್ಲಿ ಹೋಗಿ ಮುಟ್ಟಿ ಕಾರ್ಯಕ್ರಮ ಮಾಡ್ಬೇಕಾಕೈತಿ.
ಹೌದು.
ಇರ್ಲಿಕ್ಕಂದ್ರ ಆ ಊರವ್ರನ್ನು ಇಲ್ಲೇ ಕರ್ಸ್ಬೇಕಾಕೈತಿ ಮತ್ತೆ.
ಹೌದು.
ಹಂಗಾಕೈತಿ.
ಹಾ.
ಇರ್ಲಿ ಮಾಸ್ತರ್, ಯಾಕಂದ್ರ ನೋಡು ಎಲ್ಲಿ ಹೋಗ್ಯಾರ್ರಿ ಕಮಿಟಿ ಅವ್ರು? ಯಾಕಂದ್ರ ಒಂದು ಸಖಿ ಒಂದು ಕ್ಯಾಲಿ ಅಂತೀವ್ರಿ.
ಹಾ.
ಅಂದ ನೋಡಿ ಮಂಗಳಾರತಿ ತಿನ್ನಾಕ ಬರ್ತೈತಿ. ಯಾಕಂದ್ರ ನಾವು ಮುಂದೆ ಹೋಗೋದೈತಿ.
ಹೌದ.
ನೋಡುನು ಮಾಸ್ತರ್ ನಡಿಲಿ. ದಾನಸೂರ ಹುಟ್ಟಿನ್ ಏನ್ ಹೇಳ್ತಾರ ಮಾಸ್ತರ್? ಯಾಕಂದ್ರ ಹೇಳ್ಬೇಕಾಗೈತಿ.
ಏನು ತರ್ಪ?
ದಾನಸೂರ ಮೂಲಾಲಿ ಹುಟ್ಟಿ ಜಗಕ್ಕ,
ಬಸವ ಬಂದ ಹೆಗಲ ಕೊಟ್ಟಿದ ನಗಕ.
ಬಸವ ಬಂದ ಹೆಗಲ ಕೊಟ್ಟಿದ ನಗಕ್ಕ, ಮೈಬೂ ಸುಬಾನಿ ಶರಣ ಸತ್ತವರಿಗೆ ಎಬಸತ್ತಿದ್ದ ಹುಟ್ಟಿ ದ್ವಾಪರ ಯುಗಕ್ಕ.
ಹಾ. ಹೌದು. ನಡೀಲಿ. ಹಿಂಗ್ ಹಿಡಿಬೇಕು ಸೂರ ಅಂದ್ರೆ ಹತ್ತೈತಿ ಅದಕ್ಕ.
ದಾನಸೂರ
ದಾನಶೂರ ಮೌಲಾಲಿ ಹುಟ್ಟಿ ಜಾಗಕ್ಕ ಬಸವ ಬಂದ ಹೆಗಲ ಕೊಟ್ಟಿದು ನಾಗಕ್ಕ.
ಹುಟ್ಟಿ ಜಾಗಕ್ಕ ಬಸವ ಬಂದ ಹೆಗಲ ಕೊಟ್ಟಿದ ನಗಕ್ಕ, ಮೈಬೂ ಸುಬಾನಿ ಶರಣ
ಸತ್ತವರಿಗೆ ಅವಸತ್ತಿದ್ದ ಹುಟ್ಟಿದ ಅಪಾರ ವೇಗಕ್ಕ.
ಮೈಬೂ ಸುಬಾನಿ ಶರಣ ಸತ್ತವರಿಗೆ
ಯವಸತ್ತಿದ್ದ ಹುಟ್ಟಿದ ಅಪಾರ ವೇಗಕ್ಕ. ಜಿಯ ಜಿಯ ಜಿಯ
ಕಣ್ಣಯ್ಯ ತನ್ನ ಪ್ರಾಣ ಹಚ್ಚಿದ
ಪಣಕ
ಭಗವಂತ ಮೆಚ್ಚಿ ಇಳದ ಬಂದ
ಅವನ ಗುಣಕ.
ಗುರುಡರ ಖ್ಯಾತಯ್ಯ
ತಿಪ್ಪೆಯಲ್ಲಿ ಜಳಕ ಮಾಡಿದ ಭಗವಂತ ಕೊಟ್ಟ ಹಣಕ. ಜಿಯ ಜಿಯ ಜಿಯ.
ಗುರುಡರ ಖ್ಯಾತಯ್ಯ ತಿಪ್ಪೆಗ ಚಲ್ಲಿ
ಜಳಕ ಮಾಡಿದ ಭಗವಂತ ಕೊಟ್ಟ ಹಣಕ. ಜಿಯ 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 ಜಿಯ. ಸಿದ್ಧ
ಸಿದ್ದರಾಮ ಜಿಗದ ಸರ್ವರ
ಕೊಳಕ
ಮಲ್ಲಯ್ಯ ಒಲಿತು ಜಗದಾಗ
ಜಗದಾಗ ಬೆತ್ತು ಬೆಳಕ.
ಅಗಸ್ತ್ಯ ಮಹಾಮುನಿ ಸಮುದ್ರ ನೀರನ್ನೆಲ್ಲ ಕುಡ್ದ ಕೇವಲ ಮಾಡಿ ಮೂರ ಗೋಟಕ.
ಗೋಟಕ.
ಮಾಡಿ ಡಾಕ್ಟರ್ ಮಲ್ಲೇಶ
ಮೂಲಕ ವಿದ್ಯಾದ ಗಣಿ ಬೆಳೆಸಿ ಬಿಟ್ಟಾರೋ ಪದಕ.
ವಸ್ತಾದ ಗೈವಿದವರು ವರವಾದರು ಮತ್ತೊಂದು
ಚಿಂತೆ ಅದಕ. ಸಾರಿ ಬರುವಾರು ಮತ್ತೊಂದು ಚಿಂತೆ ಅದಕ.
ಏನ್ ಮಾಡ್ಬೇಕಾಗೈತಿ ಮಾಸ್ತರೀಗ?
ಏನಾಗಿತ್ತಮ್ಮ?
ಯಾಕಂದ್ರ ಸರ್ಜೋಡಿ ಕಲಾವಿದ್ರದ್ದು ಒಂದ್ ಇಟ ಮ್ಯಾತಗಾಗೈತಿ.
ಆಗ್ಲಿ.
ಯಾಕಂದ್ರ ನೋಡು, ಕ್ಯಾಲಿ ಹಾಡಿ ಮುಗಿಸ್ಬೇಕಾಗೈತಿ ಮಾಸ್ತರ್.
ಹಾ.
ಯಾಕಂದ್ರ ಮಳಿನೂ ಬರುವ ಕಾಣ್ತೈತಿ.
ಹಾ.
ನಡೀಲಿ ಮಾಸ್ತರ್, ಯಾಕಂದ್ರ ಒಂದು ಭಕ್ತಿ ಕ್ಯಾಲಿ ಹಾಡುನು.
ಹೌದು.
ಮಂಗಲ ಹಾಡಿಬಿಡನು, ಮತ್ತ ಮಂಗಳಾರತಿ ಮಾಡೋನು. ಎಲ್ಲಿ ಅವರು ಕಮಿಟಿ ಅವರು ಹಾದ್ರಿ ಆಮೇಲೆ.
ಬ್ರಹ್ಮ ವಿಷ್ಣು ಮಹೇಶ್ವರನ ಮೂರು ಮಂದಿನ ಕೂಸನ ಮಾಡಿ ಹಾಡ್ಸಳಂತ ಹೆಣ್ಮಗಳ.
ಹ್ಞೂ, ನೀನು ಕೆಟ್ಟ ಬಾಳ ಮತ್ತ ಆಕಿ ಏನು ಹೇಳ್ಯಾಳ ಅದನ್ನ ಬಿಡು ಮಗ ಅಲ್ಲ ಮತ್ ನೀನು.
ಕೂಸನ ಮಾಡಿ ಆಡಿಸ್ಬೇಕಾದ್ರೆ ಗಂಡ ಇತ್ತು ಏನ್ ಹಂಗ ಆಡ್ಸಾವ ನಾನು ಕೇಳ್ಬೇಕು.
ಯಾಕಂದ್ರ ನಿಮ್ಮ ಮನುಷ್ಯ ಬ್ರಹ್ಮ ವಿಷ್ಣು ಮಹೇಶ್ವರನ ಕೂಸು ಮಾಡಿ ಆಡಿಸ್ಬೇಕಾದ್ರ ಸ್ವತಃ ನಾನು ಆಡಿಸೇನಿ ದೊಡ್ಡಕ್ಕೆದ ಅಂತ ಹೇಳ್ತಾಳೆ ಈಕೆ ಮಸಬಿನಾಳ ಅನುಶಯ.
ಹಾ. ಹಾ. ಹೌದು.
ದೊಡ್ಡಕ್ಕೆದಾಳತ್ತಿಕೆ ಜಗದಾಗ.
ಹಾ.
ಬ್ರಹ್ಮ ವಿಷ್ಣುನ ಕೂಸು ಮಾಡಿ ಆಡಿಸೇನಿ ನಾವು ದೊಡ್ಡಕ್ಕೆದನ ಅಂತ ಹೇಳ್ತಾಳೆ.
ಹೌದು.
ಆ ಬ್ರಹ್ಮ ವಿಷ್ಣು ಮಹೇಶ್ವರ ಬಾಗಲಾಗ ಬಂದ ನಿಂತ ಏನು ಹೇಳ್ತಾರೋ?
ಏನ್ ಹೇಳ್ತಾರ?
ತುಗಾ ಮಾಸ್ತರಲ್ಲಿ ಏನಂತ ಹೇಳ್ತಾರಂದ್ರ, ನೀನ್ ನಿಸಂಗಾಗಿ ಹುಟ್ಟಿ ನೀಡ್ಬೇಕು ನಮ್ಗೆ ತಾಯಿ ಅಂತ ಹೇಳ್ತಾರ ಅವ್ರು.
ಹೌದು.
ಅವಾಗ ಈಕೆ ಏನ್ ಮಾಡ್ಬೇಕಾಗಿತ್ತು ಮಸಬಿನಾಳ ಅನುಶಯ?
ಏನ್ ಮಾಡ್ಬೇಕಾಗಿತ್ತು?
ತಾನ ಆಕೆ ಕೈಲಿ ಅಟ್ಟ ನೀಗತ್ತಿತ್ತಂದ್ರ ಜಗದಾಗ ಅಟ್ಟು ದೊಡ್ಡಕ್ಕಿದ್ರ ತಾನ ಆಕೆ ಮಾಡ್ಬೇಕಾಗಿತ್ತಲ್ಲ ನಿತ್ತ.
ತಾನ ಮಾಡಿ ನಿಲ್ಲಿಸ್ಬೇಕಾಗಿತ್ತು. ತನಗೆ ಯಾಕೆ ಕೂಸನ ಮಾಡಕ್ ಆಗ್ಲಿಲ್ಲ?
ತನ್ನ ಕೈಲಿ ಯಾಕೆ ಕೂಸನ ಮಾಡಕ್ ಆಗ್ಲಿಲ್ಲ?
ಹೌದು.
ಅತ್ರಿ ಋಷಿತೆ ಕೋಡಿ ಹೋಗ್ಯಾಳ ಅನುಶಯ.
ಹೌದು.
ಕಾಲಕ್ಕೆ ಬಿದ್ದು ಕೇಳ್ತಾಳು, ಯಾವ ನಮ್ಮ ಎಲ್ಲಪ್ಪ ಕಾಕ ಇಡೂರು ಅವರಾದ್ರೂ ಕೂಡ ಏನೋ ನಮ್ಮ ಅಲ್ಪ ಕಲೆಯನ್ನು ಕಂಡು ಕೂಡಿದ ಸಭೆಯಲ್ಲಿ ತಂದು 11 ರೂಪಾಯಿ ಕೊಟ್ಟಿದ್ದಾರೆ.
ಹಾ.
ಅದು 11 ರೂಪಾಯಿ ಅಲ್ಲ, 11,000 ನಾ ಶೇಖರಿಸ್ತೀನಿ ಮಣಿಸ್ತಕ್ಕದು.
ಹೌದು.
ಏ ಇರ್ಲಿ, ಯಾಕಂದ್ರ ಅವೇನು ಮಾಡ್ಬೇಕಂತ ಮಾಡಂಗಿಲ್ಲ, ಇರ್ಲಿ ಬಿಡ್ರಿ, ಸಮಾಧಾನ ಮಾಡ್ಕೋರಿ.
ಹೌದು.
ಅವ್ ಕಾಕ ಏನು ಮಾಡ್ಬೇಕಂತ ಮಾಡಂಗಿಲ್ಲ, ಮಾಡತ್ತಿಲ್ಲ ಅವ.
ಹೌದ.
ಆ ಒಳಗೊಬ್ಬ ಹೋಗ್ಯಾನ ನೋಡು, ಅವ್ ಮಾಡ್ಸಾಕೈತಾನ ದಗದ ಅದನ್ನ.
ಅವ್ ಕೀಟ ದಿವಸ.
ಆ ಒಳಗೊಬ್ಬ ಏನು ಹೋಗ್ಯಾನಲ್ಲ, ಅವಟ್ ಮಾಡವ ಅವ ದಗದ.
ಹಾ. ಹೌದು.
ಇವೆಲ್ಲ ಗಪ್ ಕೊಂಡ್ಬೇಕನ್ನತ್ತಾರ ಕರೆ, ಅವ್ ಒಳಗೆ ನಾವು ಗಪ್ ಕೊಂಡು ಹೋಲಾಗ್ಯಾನ.
ಹೌದ.
ಯಾಕಂದ್ರ ಅನುಶಯ ಸ್ವತಃ ಮಾಡಿಲ್ಲ.
ಇಲ್ಲ.
ಯಾವಾಗ ಅತ್ರಿ ಋಷಿ ಪಾದ ತೀರ್ಥ ತಂದ ಬ್ರಹ್ಮ ವಿಷ್ಣು ಮಹೇಶ್ವರ್ಗ ಹೊಡೆದಳು ನೋಡು.
ಅವಾಗ.
ಅವಾಗ ಆ ಮೂರು ಮಂದಿ ಕೂಸಾದಳು. ಅವಾಗ ಈಕೆ ಕೂಸನ ಮಾಡಿ ಆಡಿಸಾಳ.
ಅನುಶಯನ ಮನ್ಯಾಗ ಎಷ್ಟ್ ದಿನ ಇದ್ದಿರ್ತಾಳ?
ಹೇಳ್ರಲ್ಲ. ಹಾ.
ಎರಡು ಹಗಲಿ ಎರಡು ರಾತ್ರಿ ಅದಾರ ತಂಗಿ ಅಲ್ಲಿ.
ಹೌದು ಹೌದಲ್ಲ.
ಹೌದಿಲ್ಲ?
ನಾ ಹೋಗುತ್ನಾಗ ಹೇಳ್ಬೇಕಂದಿಲ್ಲ, ಆಕೆಗೆ ಇಲ್ಲೇ ಹೇಳ್ಬಿಟ್ಟಿನಿ.
ತೊಟ್ಲ ಯಾಕಡೆ ಮಾಡ್ಯಾರ, ಯಾಕಡೆ ಮಾರ್ಯಾಕ ಕಟ್ಟಿದ್ರು?
ಯಾಕಡೆ ಮಾರಿ ಕಟ್ಟಿರು ಅಂತ ಕೇಳ್ತಾಳು. ಉತ್ತರಕ್ಕ ಮತ್ತು ದಕ್ಷಿಣಕ್ಕ ಮುಖ ಮಾಡಿ ಕಟ್ಟಾರು.
ಹೌದ.
ಉತ್ತರಕ್ಕ ದಕ್ಷಿಣಕ್ಕ ತೂಗ್ಯಾರ ಅದನ್ನ.
ಹೌದು.
ಮತ್ತಿನ್ನ ಏನೇನು ಕೇಳ್ತಾಳ ಅದನ್ನೆಲ್ಲ ಹೇಳ್ಬೇಕಾದ್ರ ದೂರ ಐತಿ.
ಹೌದು.
ಆಕೇನು ಕೇಳೋದು ಏನು ಮಾಡಿಲ್ಲ.
ಹಾ.
ಸುಮ್ಮ ಹಾಡು ಹೇಳ್ದಾಳು. ಒಂದು ಭಕ್ತಿ ಕ್ಯಾಲಿ ಹಾಡುನು ಮಾಸ್ತರ್.
ಹೌದಾ? ಹಾ, ತಗೋರಿ. ಹಾ.
ಏ ಎಷ್ಟೋ ಜನ್ಮ ತಿರುಗಿ ಬಂದಿದಿ, ಎಷ್ಟೋ ಜನ್ಮ ತಿರುಗಿ ಬಂದಿದಿ, ಶ್ರೇಷ್ಠ ಮಾನವ ಜನ್ಮಕ ಶಿವ ಶಿವ ಅನ್ನೋತ ಕೊಡ್ರು, ಶಿವ ಬರುತ್ತಾನ ಅಂತಕ.
ಏ ಎಷ್ಟು ಜನ್ಮ ತಿರುಗಿ ಬಂದಿದೆ, ಎಷ್ಟು ಜನ್ಮ ತಿರುಗಿ ಬಂದಿದೆ, ಶ್ರೇಷ್ಠ ಮಾನವ ಜನ್ಮಕ ಶಿವ ಶಿವ ಅನ್ನುತ್ತ ಕೊಡು, ಶಿವ ಬರ್ತಾನ ಅಂತಕ. ಶಿವ ಶಿವ ಅನ್ನುತ್ತ.
ಕೊಡು ಶಿವ ಬರ್ತಾನ ಅಂತಕ.
ಏ ಎಷ್ಟು ಜನ್ಮ ತಿರುಗಿ ಬಂದಿದಿ, ಎಷ್ಟು ಜನ್ಮ ತಿರುಗಿ ಬಂದಿದಿ ಶ್ರೇಷ್ಠ ಮಾನವ ಜನ್ಮಕ. ಸೇವಾ ಸೇವಾ ಅನ್ನುತ್ತ ಕೊಡು ಶಿವ ಬರುತ್ತಾನ ಅಂತಕ. ಸೇವಾ ಸೇವಾ ಅನ್ನುತ್ತ ಕೊಡು ಶಿವ ಬರುತ್ತಾನ ಅಂತಕ.
ಏ ಎಷ್ಟು ಜನ್ಮ ತಿರುಗಿ ಬಂದಿದಿ, ಎಷ್ಟು ಜನ್ಮ ತಿರುಗಿ ಬಂದಿದಿ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನುತ್ತ ಕೊಡು ಶಿವ ಬರ್ತಾನ ಸನಿಯಾಕ. ಶಿವ ಶಿವ ಅನ್ನುತ್ತ ಕೊಡು ಶಿವ ಬರ್ತಾನ ಅಂತಕ.
ಏ ಗುರು ಶಿಷ್ಯ ಹೆಂಗಿರಬೇಕು ಹೇಳುವ ಕವತೂಕ. ಏಕಲವ್ಯ ಹೆಬ್ಬಾಳ ಕಡದು ಎಟ್ಟ ಗುರುವಿನ ಪಾದಕ.
ಗುರುವಿನ ಬಾಲಕ
ಮಣ್ಣಿನ ಮೂರ್ತಿ ಮಾಡಿ ಸ್ವಂತ, ಮಣ್ಣಿನ ಮೂರ್ತಿ ಮಾಡಿ ಸ್ವಂತ ನಿಂತ ಗುರುವಿನ ಸೇವಕ.
ಬಾಲಕ ಶಿವ ಶಿವ ಅನ್ನುತ್ತ ಕೊಡು ಶಿವ ಬರ್ತಾನ ಅಂತ.
ಸೇವಾ ಸೇವಾ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ.
ಎಷ್ಟು ಜನ್ಮ ತಿರುಗಿ ಬಂದದಿ, ಎಷ್ಟು ಜನ್ಮ ತಿರುಗಿ ಬಂದದಿ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನುತ್ತ ಕೊಡು ಶಿವ ಬರ್ತಾನ ಅಂತಕ. ಶಿವ ಶಿವ ಅನ್ನುತ್ತ ಕೊಡು ಶಿವ ಬರ್ತಾನ ಅಂತಕ.
ಸಂತ ತುಕಾರಾಮ ನಿಂತನು ನೋಡ ಪಾಂಡುರಂಗನ
ನೋಡುವುದಕ್ಕ
ತಾಯಿ ತಂದೆ ಸೇವೆ ಮಾಡುತ್ತ ನಿಂತ ಸಂತ ಪುಂಡ್ಲಿಕ.
ನಿಂತ ಸಂತ ಪುಂಡ್ಲಿಕ
ಏಕನಾಥ ಮನೆ ಕಸ ಹೊಡೆದಾನು,
ಒಡಲ ಏಕನಾಥ ಮನೆ ಕಸ ಒಡಲ ಹೋಗಿ ಅದನ ಅಂಗಳಕ.
ಹೊಡೆದಾನು ಹೋಗಿ ಅದಣ ಅಂಗಳಕ. ಸೇವಾ ಸೇವಾ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ.
ಶಿವ ಬರ್ತಾನ. ಏ ಎಷ್ಟು ಜನ್ಮ ತಿರುಗಿ ಬಂದಿದಿ, ಎಷ್ಟು ಜನ್ಮ ತಿರುಗಿ ಬಂದಿದಿ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನುತ್ತ ಕೊಡು ಶಿವ ಬರ್ತಾನ ಅಂತಕ. ಶಿವ ಶಿವ ಅನ್ನುತ್ತ ಕೊಡು ಶಿವ ಬರ್ತಾನ ಅಂತಕ.
ಏ ಎಷ್ಟು ಜನ್ಮ ತಿರುಗಿ ಬಂದಿದಿ, ಎಷ್ಟು ಜನ್ಮ ತಿರುಗಿ ಬಂದಿದಿ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ. ಶಿವ ಸೇವಾ ಅನ್ನುತ್ತ ಕೊಡ್ರು ಶಿವ ಬರುತ್ತಾನ ಅಂತಕ.
ಏ ಎಷ್ಟು ಜನ್ಮ ತಿರುಗಿ ಬಂದದಿ, ಎಷ್ಟು ಜನ್ಮ ತಿರುಗಿ ಬಂದದಿ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನುತ್ತ ಕೊಡು ಶಿವ ಬರ್ತಾನ ಅಂತಕ. ಶಿವ ಶಿವ ಅನ್ನುತ್ತ ಕೊಡು ಶಿವ ಬರ್ತಾನ ಸನಿಯಕ.
ಹವಿನಾಳ ಕಲೈ ಬಂದನು ನೋಡ ಭಕ್ತರ ಉದ್ಧಾರಕ.
ಧಾರಕ
ತಾಯಿ ತಂದೆ ಸೇವೆ ಮಾಡುತ್ತ ನಿಂತ ಸಂತ ಪುಂಡ್ಲೀಕ.
ಪುಂಡ್ಲಿಕ
ಏಕನಾಥ ಮಣಿ ಕಸವಡದಾನು. ಅಲ್ಲ ಮಾಸ್ತರ್, ದಿಡಗದಿಂದ ನಡೆದ ಹೋದನು ಬಸವ ಕಲ್ಯಾಣಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರ್ತಾನ ಅಂತಕ.
ಶಿವ ಶಿವ ಏ ಎಷ್ಟು ಜನ್ಮ ತಿರುಗಿ ಬಂದದೆ, ಎಷ್ಟು ಜನ್ಮ ತಿರುಗಿ ಬಂದದೆ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನುತ್ತ ಕೊಂಡ್ರು ಶಿವ ಬರುತ್ತಾನ ಅಂತಕ.
ಶಿವ ಬರ್ತಾನ
ಶಿವ ಶಿವ ಅನ್ನುತ್ತ ಕೊಂಡ್ರು ಶಿವ ಬರುತ್ತಾನ ಅಂತಕ.
ಎಷ್ಟೋ ಜನ್ಮ ತಿರುಗಿ ಬಂದಿದಿ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರ್ತಾನ ಅಂತಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ ಬರ್ತಾನ ಅಂತಕ.
ಎಷ್ಟು ಜನ್ಮ ತಿರುಗಿ ಬಂದದೆ, ಎಷ್ಟು ಜನ್ಮ ತಿರುಗಿ ಬಂದದೆ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನುತ್ತ ಕೊಡು ಶಿವ ಬರ್ತಾನ ಅಂತಕ. ಶಿವ ಶಿವ ಅನ್ನುತ್ತ ಕೊಡು ಶಿವ ಬರ್ತಾನ ಅಂತಕ.
ಏ ಆಳಂದ ತಾಲೂಕ ನಿರುಗುಡಿ ಊರ ಇಡೀ ನಮ್ಮ ಭಾರತಕ.
ಇಡೀ ನಮ್ಮ ಭಾರತಕ್ಕ
ಕಾಶಿನಾಥ ಕವಿ ಮಾಡಿ ಹೇಳ್ಯಾನು ಕನ್ನಡ ಅಕ್ಷರಕ.
ಕನ್ನಡ ಅಕ್ಷರಕ
ಏ ಸೂರ್ಯನಂತ
ಲಕ್ಷ್ಮಣ ಬಂದು
ಸೂರ್ಯನಂತ ಲಕ್ಷ್ಮಣ ಬಂದು ಹಾಡಿದಾನ ಸಬಕ. ಶಿವ ಶಿವ ಅನ್ನುತ್ತ ಕೊಡ್ರು ಶಿವ
ಶಿವ ಬರ್ತಾನ. ಎಷ್ಟು ಜನ್ಮ ತಿರುಗಿ ಬಂದದೆ, ಎಷ್ಟು ಜನ್ಮ ತಿರುಗಿ ಬಂದದೆ ಶ್ರೇಷ್ಠ ಮಾನವ ಜನ್ಮಕ. ಶಿವ ಶಿವ ಅನ್ನುತ್ತ ಕೊಡು ಶಿವ ಬರ್ತಾನ ಅಂತಕ. ಶಿವ ಶಿವ ಅನ್ನುತ್ತ ಕೊಡು ಶಿವ ಬರ್ತಾನ ಅಂತಕ.
ಎಲ್ಲಿ ಹೋದ್ರಿ ಕಮಿಟಿ ಅವ್ರು? ಅಣ್ಣಾರೇ ಇಲ್ಲೇ ಕೂತಾರ್ಲೆ, ಮುಗಿಸೋಣ್ರಿ. ಇಲ್ಲ ಯಾರಲ್ಲ ಅವ್ರು ಏನಿಲ್ರಿ, ಹೋಳಿ ನಪ್ಪಿನಕಾಯಿ ಅವ್ರು. ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ.
ಆರುತಿ ಆನಂದ ಬೆಳಗುವೆ ಮಂಗಳ, ಆರುತಿ ಆನಂದ ಬೆಳಗುವೆ ಮಂಗಳ.
ಏ ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ.
ಏ ಆರುತಿ ಆನಂದ ಬೆಳಗುವೆ ಮಂಗಳ, ಆರುತಿ ಆನಂದ ಬೆಳಗುವೆ ಮಂಗಳ.
ಏ ಗೆನಂಬುತೈಲೆಯ ಪಣತೆಯ ಮಾಡಿ, ಗೆನಂಬುತೈಲೆಯ ಪಣತೆಯ ಮಾಡಿ.
ಪಣತಿಯ ಮಾಡಿ ಪಂಚತತ್ವ ಕೂಡಿ, ಪಣತಿಯ ಮಾಡಿ ಪಂಚತತ್ವ ಕೂಡಿ, ಆರುತಿ ಆನಂದ ಬೆಳಗುವೆ ಮಂಗಳ, ಆರುತಿ ಆನಂದ ಬೆಳಗುವೆ ಮಂಗಳ.
ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ. ಬೆಳಗುವೆ ಮಂಗಲ ಮನ ನಿರ್ಮಲ, ಬೆಳಗುವೆ ಮಂಗಲ ಮನ ನಿರ್ಮಲ, ಆರುತಿ ಆನಂದ
ಬೆಳಗುವೆ ಮಂಗಳ, ಆರುತಿ ಆನಂದ ಬೆಳಗುವೆ ಮಂಗಳ.
ಶ್ರೀ ಗುರು ಬಸವೇಶನ ನಿನ್ನ ಕಂದ, ಶ್ರೀ ಗುರು ಬಸವೇಶನ ನಿನ್ನ ಕಂದ, ನಾ ನಿನ್ನ
ಕಂದ ಪಡೆಯೋಣಿ ಆನಂದ,
ನಾ ನಿನ್ನ ಕಂದ
ಏ ಪಡೆಯೋಣಿ ಆನಂದ, ಆರುತಿ ಆನಂದ ಬೆಳಗುವೆ ಮಂಗಳ, ಆರುತಿ ಆನಂದ ಬೆಳಗುವೆ ಮಂಗಳ. ಓಂ ಚೈತನ್ಯಂ ಶಾಶ್ವತಂ ವ್ಯೋಮಾತೀತಂ ನಿರಂಜನಂ ನಾದ ಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ಜೈ ಮಂಗಲಂ ಜೈ ನಮಃ ಪಾರ್ವತೀಶ್ವರ ಮಹಾದೇವ.
ನಮಃ.
ಬಸವೇಶ್ವರ ಮಹಾರಾಜ್ ಕಿ ಜೈ, ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ ಮಂಗಲಂ ಜೈ ನಮಃ ಪಾರ್ವತಿ.
ಜೈ.